ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಶಾಸಕರಾದ ಸಿ.ಎಸ್. ನಿರಂಜನ್ ಕುಮಾರ್ ಅವರು ಮಾತನಾಡುತ್ತಾ, ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯುವ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ನಮ್ಮ ಪಕ್ಷದ ವಿರೋಧ ಯಾವತ್ತೂ ಇಲ್ಲ. ಆದರೆ ಬಿಜೆಪಿ ಸರ್ಕಾರದ ಆಡಳಿತ ಅವಧಿಯಲ್ಲಿ ಅನುಷ್ಠಾನಕ್ಕೆ ತರಲಾದ ತಾಲೂಕಿನ ನೂರ ಹತ್ತು ಕೆರೆಗಳಿಗೆ ನದಿ ಮೂಲಗಳಿಂದ ನೀರು ತುಂಬಿಸುವ ಯೋಜನೆಗೆ ನಾನೂರ ಮೂವತ್ತು ಕೋಟಿ ಹಣಕಾಸು ಮೀಸಲಿಟ್ಟಿದ್ದು ಮಾಜಿ ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪ ಹಾಗೂ ಬಸವರಾಜ ಬೊಮ್ಮಾಯಿ ನೇತೃತ್ವದ ಆಡಳಿತ ಅವಧಿಯಲ್ಲಿ. ಆದರೆ ಕ್ಷೇತ್ರದ ಆಡಳಿತ ಪಕ್ಷದ ಶಾಸಕರು ಈ ಯೋಜನೆಯನ್ನು ಅನುಷ್ಠಾನಗೊಳಿಸಿರುವುದು ತಮ್ಮದೇ ಸರ್ಕಾರ ಯೋಜನೆ ಎನ್ನುವ ಮಟ್ಟಕ್ಕೆ ಬಿಂಬಿಸಲು ಹೊರಟಿರುವುದಕ್ಕೆ ನಮ್ಮ ವಿರೋಧ ಇದೆ. ಈ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ನಮ್ಮ ಆಡಳಿತ ಅವಧಿಯಲ್ಲಿ ಬಿಜೆಪಿ ಸರ್ಕಾರ ಆಡಳಿತ ಅವಧಿಯಲ್ಲಿ ಮಂಜೂರಾಗಿದೆ ಎಂದು ಮಾಜಿ ಶಾಸಕರು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸಿ.ಎಸ್. ನಿರಂಜನ್ ಕುಮಾರ್ ಅವರು ಹೇಳಿದರು.
ಯಾವತ್ತೂ ಹಿಂದೆ ಬೀಳಲಿಲ್ಲ. ನಮ್ಮ ತಾಲೂಕಿಗೆ ಅನುದಾನ ತರುವಂಥ ವಿಚಾರದಲ್ಲಿ ಭಾಳಷ್ಟು ಶ್ರಮ ಹಾಕಿ ನಮ್ಮ ತಾಲೂಕಿಗೆ ಏನೆಲ್ಲ ಅವಶ್ಯಕತೆ ಇದೆ ಅದನ್ನು ಮಾಡಬೇಕು ಅಂತೇಳಿ ನಮ್ಮ ಶಕ್ತಿ ಮೀರಿ ಯಾವತ್ತೂ ನಾವು ಪ್ರಯತ್ನ ಮಾಡಿದಂಥದ್ದು. ಅದರಲ್ಲಿ ಇದು ಒಂದು ಕೆರೆಗಳಿಗೆ ನೀರು ತುಂಬಿಸುವಂಥ ಯೋಜನೆಯೂ ಒಂದು. ಅದು ಏಕಾಏಕಿ ಒಂದೇ ಸಮನೆ ನಿಂತಿದ್ದ ತಕ್ಷಣ ಅದು ಯಾವುದೋ ಒಂದು ಮೀಟಿಂಗ್ ಮಾಡಿ ಆಗ್ಬಿಡುವಂಥದ್ದಲ್ಲ. ಇದು ದೊಡ್ಡ ದೊಡ್ಡ ಯೋಜನೆಗಳು. ಅವತ್ತು ನಾನ್ನೂರ ಮೂವತ್ತು ಕೋಟಿ ರೂಪಾಯಿ ಇತ್ತು ಇದಕ್ಕೆ. ಇದು ಮೊದಲು ಪ್ರಿಲಿಮಿನರಿ ನಮ್ಮ ನೀರಾವರಿ ಇಲಾಖೆ ಏನು ಅದನ್ನು ನೀಲಿ ನಕ್ಷೆ ತಯಾರಾದ ಮೇಲೆ ಕಾವೇರಿ ನೀರಾವರಿ ನಿಗಮದ ಪ್ರಾಧಿಕಾರದಲ್ಲಿ ಅದು ಸಬ್ಮಿಟ್ ಆಗಬೇಕು. ಪ್ರಾಧಿಕಾರ ಉಂಟು ಅದಕ್ಕೆ. ಆ ಪ್ರಾಧಿಕಾರದ ಮೀಟಿಂಗಲ್ಲಿ, ಬೋರ್ಡ್ ಮೀಟಿಂಗಲ್ಲಿ ಅದು ಪಾಸ್ ಆಗಬೇಕದು. ನಿಮ್ಗೆ ಗೊತ್ತಿರಲಿ, ಎಷ್ಟೋ ಯೋಜನೆಗಳು ಆ ಕಾವೇರಿ ನೀರಾವರಿ ನಿಗಮದ ಒಂದು ಮೀಟಿಂಗಲ್ಲಿ ಪಾಸ್ ಆಗೋದೇ ಇಲ್ಲ. ಅದು ನಾನು ಎಷ್ಟರ ಮಟ್ಟಿಗೆ ಫಾಲೋ ಅಪ್ ಮಾಡಿದ್ದೀನಿ ಅಂತಂದರೆ, ಪಾಸ್ ಮಾಡೋವರೆಗೂ ಬಿಡಲಿಲ್ಲ ಅದನ್ನು. ಆ ಯೋಜನೆನ ಅಪ್ರೂವಲ್ ಕೊಡೋವರೆಗೂ ಆ ನಿಗಮ ಮೀಟಿಂಗಲ್ಲಿ ನಾವು ಬಿಡಲಿಲ್ಲ ಅದನ್ನು. ಕಾವೇರಿ ನೀರಾವರಿ ನಿಗಮದ ಮೀಟಿಂಗನ್ನು, ಬೋರ್ಡ್ ಮೀಟಿಂಗಲ್ಲಿ ನಾನು ಮಂತ್ರಿಗಳಿಗೆ ಹೇಳಿಸಿ, ಮುಖ್ಯಮಂತ್ರಿ ಕೈಯಲ್ಲಿ ಹೇಳಿಸಿ, ಆ ಮೀಟಿಂಗ್ ನಡೆಯುವಂಥ ದಿನ ನಾವು ಹೋಗಿ ಅಲ್ಲಿ ಕೂತ್ಕೊಂಡು ಏನೆಲ್ಲ ಶ್ರಮ ಹಾಕ್ಲಿಕ್ಕೆ ಸಾಧ್ಯ ಉಂಟು ಅಷ್ಟು ಶ್ರಮ ಹಾಕಿದ್ವಿ ಅವತ್ತು. ಹಾಗಾಗಿನೇ ಅವತ್ತು ಆ ನಿಗಮದ ಮೀಟಿಂಗ್ನಲ್ಲಿ ನೂರತ್ತು ಕೆರೆಗಳಿಗೆ ನೀರು ತುಂಬುವಂಥ ಯೋಜನೆ ಗುಂಡ್ಲುಪೇಟೆಗೆ ಆ ಮೀಟಿಂಗಲ್ಲಿ ಪಾಸ್ ಆದಂಥದ್ದು. ಕಾವೇರಿ ನೀರಾವರಿ ನಿಗಮದ ಮೀಟಿಂಗಲ್ಲಿ, ಬೋರ್ಡ್ ಮೀಟಿಂಗಲ್ಲಿ ಪಾಸ್ ಆದಮೇಲೆ ಅದು ಅದು ಫೈನಾನ್ಸ್ ಕನ್ಕರೆನ್ಸ್ಗೆ ಹೋಗುತ್ತದೆ, ಅಪ್ರೂವಲ್ಗೆ ಹೋಗುತ್ತದೆ.
ಅದಾದ ಮೇಲೆ ಕ್ಯಾಬಿನೆಟ್ ಮೀಟಿಂಗ್ ಬರುತ್ತೆ. ನಾನು ಅವತ್ತಿನ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವ್ರ ಹತ್ರ ಹೋಗಿ ಅವತ್ತು ಅವ್ರ ಹತ್ರ ಬರೆಸಿ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದನೂ ಅವತ್ತು ಕನ್ಕರೆನ್ಸನ್ನು ತಗೊಂಡಿದ್ವಿ, ಇಷ್ಟಾಗತ್ತೆ ಅನ್ನೋ ಥರದಲ್ಲಿ. ಬಸವರಾಜ ಬೊಮ್ಮಾಯಿಯವರು ನಾನು ಕೊಟ್ಟಂಥ ಲೆಟರ್ ಮೇಲೆ ಬರೆದಿದ್ದಂಥದ್ದು ಅದು. ನೀರಾವರಿ ನಿಗಮದಲ್ಲಿ ಮುಖ್ಯ ನೀರಾವರಿ ನಿಗಮದಲ್ಲಿ ಮೀಟಿಂಗಲ್ಲಿ ಅದು ಆಗಿರುವಂಥ ಒಂದು ಕಾಪಿ ಇದು. ಮೀಟಿಂಗ್ ಆಗಿ ಅದು ಮುಂದಕ್ಕೆ ಹೋಗಿರುವಂಥದ್ದು. ಯಾವಾಗ ಡೇಟ್ ಯಾವಾಗ? ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮುಖ್ಯಮಂತ್ರಿಗಳ ಪಿ ಎಸ್ ಅವರು, ಅವ್ರ ಕಾರ್ಯದರ್ಶಿಗಳು ನೀರಾವರಿ ನಿಗಮಕ್ಕೆ ಬರೆದಿರುವಂಥ ಒಂದು ಲೆಟ್ರು ಗುಂಡ್ಲುಪೇಟೆ ತಾಲೂಕಿಗೆ ಈ ಕೆರೆಗಳಿಗೆ ನೀರು ತುಂಬುವ ಯೋಜನೆಗೆ ಯೋಜನೆಗಳಿಗೆ ಇರುವಂಥದ್ದು ಇದು. ಇಷ್ಟೂ ಹಂತವನ್ನು ನಾವು ಮುಟ್ಟಿ ಕ್ಯಾಬಿನೆಟ್ ಮೀಟಿಂಗಲ್ಲಿ ಅದನ್ನು ಅದಾದಮೇಲೆ ಫೈನಾನ್ಸ್ದ ಕನ್ಕರೆನ್ಸ್ ಸಿಕ್ಕಿದ ಮೇಲೆ ಕ್ಯಾಬಿನೆಟ್ ಮೀಟಿಂಗ್ ಹೋಗ್ಬೇಕಾಗಿತ್ತು. ಕ್ಯಾಬಿನೆಟ್ ಮೀಟಿಂಗಲ್ಲಿ ಪಾಸ್ ಆದಮೇಲೆ ಅದು ಟೆಂಡರ್ ಕರೀಲಿಕ್ಕೆ ಇರುವಂಥದ್ದು ಅದೊಂದೇ ಅಂತ ಬಾಕಿ ಇದ್ದಿದ್ದು. ಅಲ್ಲಿವರೆಗೂ ಅದನ್ನು ತಗೊಂಡೋಗಿ ನಾವು ಮುಟ್ಸಿದ್ವಿ. ನಾವು ನಾನು ಮೊದಲೇ ಹೇಳಿದೆ, ನಾನು ರಾಜಕಾರಣ ನೀರು ತುಂಬುವ ವಿಚಾರದಲ್ಲಿ ರಾಜಕಾರಣ ಮಾಡೋದು ಬೇಡ ಅಂತೇಳಿ. ನಾವು ಏನು ಮಾಡಿದ್ವಿ ಅಂತ ಹೇಳ್ಬೇಕಾದಂಥ ಅವಶ್ಯಕತೆ ಇದೆ ಇವತ್ತು. ಯಾಕೆ ನಾವು ಅಷ್ಟೆಲ್ಲ ಮಾಡಿದ್ವಿ ನಾವು, ಹಾಗಾಗಿನೇ ಇವತ್ತು ಹೇಳ್ತಿರುವಂಥದ್ದು. ಇವತ್ತು ಕ್ಯಾಬಿನೆಟ್ ಮೀಟಿಂಗಲ್ಲಿ ಅದನ್ನು ಅಪ್ರೂವ್ ಕೊಟ್ಟಿದ್ದಾರೆ, ಅನುಮೋದನೆ ಕೊಟ್ಟಿದ್ದಾರೆ. ಅನುಮೋದನೆ ಕೊಟ್ಟಾದ್ಮೇಲೆ ಸರ್ಕಾರ ಏನು ಇವತ್ತು ನಾನ್ನೂರ ಎಪ್ಪತ್ತೈದು ಕೋಟಿ ನಾನ್ನೂರ ಎಪ್ಪತ್ತೈದು ಕೋಟಿ ಇವತ್ತು ಅದು ನಮ್ಮದು ನಾನ್ನೂರ ಮೂವತ್ತು ಕೋಟಿ ಇತ್ತು, ಈಗ ಎಪ್ಪತ್ತೈದು ಕೋಟಿ ಮಾಡಿದ್ದಾರೆ. ಏಕ್ದಮ್ ಅಷ್ಟು ದುಡ್ಡು ಏನು ಬಿಡುಗಡೆ ಮಾಡಲ್ಲ. ಪ್ರಾರಂಭದಲ್ಲಿ ಕೊನೆ ಪಕ್ಷ ಒಂದು ನೂರು ಕೋಟಿನಾರು ಅದಕ್ಕೆ ಬಿಡುಗಡೆ ಮಾಡಿ ಟೆಂಡರ್ ಕರೆದು ಕೆಲಸ ಪ್ರಾರಂಭ ಆದರೆ ಆದಂಗೆ, ಇಲ್ಲ ಅಂದರೆ ಇದು ಕ್ಯಾಬಿನೆಟಲ್ಲಿ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ರೆ ಖಂಡಿತ ಮುಂದಕ್ಕೆ ಹೋಗಲ್ಲ. ಎಷ್ಟೋ ಬಜೆಟ್ ಪುಸ್ತಕದಲ್ಲಿ ಬರುವಂಥ ಯೋಜನೆಗಳು ಬಂದು ತಲುಪಲ್ಲ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈಗಲೂ ಇಷ್ಟಕ್ಕೆ ಆಗೋಯ್ತು ಅನ್ನೋ ಥರದಲ್ಲಿ ಏನಿಲ್ಲ, ಇನ್ನೂ ಭಾಳ ಜವಾಬ್ದಾರಿ ಇದೆ. ಈಗಿನ ಶಾಸಕರು ಅದನ್ನು ಅರ್ಥ ಮಾಡಿಕೊಂಡು ಮುಂದುವರಿಸುವಂಥದ್ದನ್ನು ಮಾಡಲಿ. ನಮ್ಮ ರೈತರಿಗೆ ನಿಜವಾಗ್ಲೂ ಅನುಕೂಲ ಆಗ್ತದೆ ಈ ವಿಚಾರದಲ್ಲಿ. ಗುಂಡ್ಲುಪೇಟೆ ತಾಲೂಕಿನಲ್ಲಿ ಏನೆಲ್ಲ ಬೆಳೆ ಬೆಳೀಲಿಕ್ಕೆ ರೈತರಿಗೆ ಒಂಥರ ಆ ಎಕ್ಸ್ಪೀರಿಯನ್ಸು ಇದೆ, ಆ ಉತ್ಸುಕತೆನೂ ಇದೆ. ಇಲ್ಲಿ ಈರುಳ್ಳಿ ಬೆಳಿತೀವಿ, ಬೆಳ್ಳುಳ್ಳಿ ಬೆಳಿತೀವಿ, ಕಮರ್ಷಿಯಲ್ ಆಗಿ ಕ ನಾವು ಅರಿಶಿನ ಬೆಳಿತೀವಿ, ಬಾಳೆ ಬೆಳಿತೀವಿ. ಈ ಥರದ್ದು ನೀರಾವರಿ ಇದ್ದಿದ್ದಕ್ಕೋಸ್ಕರನೇ ಇವೆಲ್ಲ ಕಮರ್ಷಿಯಲ್ ಕ್ರಾಪ್ ಬೆಳಿಲಿಕ್ಕೆ ಸಾಧ್ಯ ಇರುವಂಥದ್ದು. ಹೀಗಾಗಿ ಈಗಲೂ ಕೆಲವು ಭಾಗದಲ್ಲಿ ನೀರು ನಮಗೆ ಕೆರೆಗಳಿಗೆ ನೀರು ತುಂಬದೇ ಇರೋದ್ರಿಂದ, ಅಂತರ್ಜಲ ಕೆಲವು ಕಡೆ ಇಲ್ಲದೇ ಇರೋದ್ರಿಂದ ತುಂಬ ಕಡೆ ಅಂತರ್ಜಲ ಜಾಸ್ತಿ ಆಗಿದೆ ಈಗ ತುಂಬಿರುವಂಥ ಕೆರೆಗಳಲ್ಲಿ. ಈಗೇನು ತುಂಬಿದ ಯೋಜನೆ ಇದೆ, ಅದಕ್ಕೂ ಸೇರ್ಕೊಂಡಿದೆ. ಈಗ ನೂರತ್ತು ಕೆರೆಯಲ್ಲಿ ಅದು ಸೇರ್ಕೊಂಡಿದೆ ಆ ಕೆರೆಗಳು. ಉದಾಹರಣೆಗೆ ನಮ್ಮ ವಡಿಗೆರೆ ಕೆರೆ ಇರ್ಬೋದು, ಕೊಸಗೆ ಕೆರೆ ಇರ್ಬೋದು, ಕಲ್ಕಟ್ಟಾಳ ಕೆರೆ ಇರ್ಬೋದು, ಆ ಕೆರೆಗಳು ಸೇರ್ಕೊಂಡಂಗೆ ನೂರತ್ತು ಕೆರೆಗಳಾಗಿದೆ. ನಮ್ದೇನಿತ್ತು ಮೊದಲು?